ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ 5ನೇ ಶ್ಲೋಕ ಮತ್ತು ಅದರ ಅರ್ಥ. ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ್ರಕಲಂಕಾಭ ಮೃಗನಾಭಿ ವಿಶೇಷಕ. ಆ ಕಡೆ ಏಳು, ಈ ಕಡೆ ಏಳು ತಿಥಿಗಳ ಮಧ್ಯದಲ್ಲಿನ ತಿಥಿ ಅಷ್ಟಮಿ ತಿಥಿ. ಶುಕ್ಲ ಪಕ್ಷದಲ್ಲಾದರೂ ಕೃಷ್ಣ ಪಕ್ಷದಲ್ಲಾದರೂ ಒಂದೇ ವಿಧವಾದ ಕಲೆಯಲ್ಲಿರುವ ತಿಥಿ ಅಷ್ಟಮಿ. ಯಾವ ಬದಲಾವಣೆಯೂ ಇಲ್ಲದ ತಿಥಿ ಅಷ್ಟಮಿ. ಈ ದಿನಕ್ಕೆ ಅಧಿದೇವತೆ ತ್ವರಿತೆ. ಖಡ್ಗಮಾಲಾ ಸ್ತೋತ್ರದಲ್ಲಿ ನಿತ್ಯ ದೇವತೆಗಳ ಆವರಣಗಳನ್ನು ವಿವರಿಸಿದ್ದಾರೆ. ಚಂದ್ರಕಲೆಗಳಲ್ಲಿನ ಯಾವ ಬದಲಾವಣೆಯೂ ಇಲ್ಲದ ಅಷ್ಟಮ ಕಲೆಯು ಅಮ್ಮನವರ ಫಾಲಭಾಗವಾಗಿ ಪ್ರಕಾಶಿಸುತ್ತದೆ. ಅರ್ಧಚಂದ್ರಾಕಾರದ ಹಣೆ ಆ ಚಂದ್ರಕಲೆಯನ್ನು ನೆನಪಿಗೆ ತರುತ್ತದೆ. ಹಣೆಯನ್ನು ಸಿಂಡರಿಸುವುದನ್ನಾಗಲಿ ನಗೆಯನ್ನಾಗಲಿ ಹಣೆಯಲ್ಲಿ ತೋರಿಸುವುದು ಕಷ್ಟ. ಹಾಗೆಯೇ ದುಗುಡ ಇತ್ಯಾದಿ ಸನ್ನಿವೇಶಗಳಲ್ಲಿ ಕೈಯಿಂದ ಹಣೆಯನ್ನು ಉಜ್ಜಿಕೊಳ್ಳುವುದು ಮುಂತಾದ ಹಾವಭಾವಗಳು ಮಾನವನ ಮನಸ್ಸನ್ನು ಆ ಸಮಯದಲ್ಲಿ ಆ ವ್ಯಕ್ತಿಯ ಮನಸ್ಸಿನಲ್ಲಿ ವಿವಿಧ ಆಲೋಚನಾ ವಿಧಾನವನ್ನು ತಿಳಿಯಪಡಿಸುತ್ತದೆ. ಆದರೆ ದೇವಿಯ ಫಾಲಭಾಗವು ಅಷ್ಟಮೀ ಚಂದ್ರನ ವಿಭ್ರಾಜ, ರಾಕ್ಷಸರ ಮೇಲೆ ಆಗ್ರಹ ಉಂಟಾದರೂ ಭಕ್ತರ ಮೇಲೆ ಅನುಗ್ರಹ ಉಂಟಾದರೂ ಸೃಷ್ಟಿ ಸ್ಥಿತಿ ಲಯಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಪರಿಷ್ಕಾರವನ್ನು ಬಯಸಿ ಮಾತೆಯ ಎದುರಿಗಿದ್ದರೂ ಆ ಮಹಾಮಾತೆಯ ಹಣೆಯಲ್ಲಿ ಯಾವ ಪ್ರತಿಫಲವೂ ಇಲ್ಲದೆ ಒಂದೇ ರೀತಿಯಲ್ಲಿ ಪ್ರಕಾಶಿಸುತ್ತದೆ. ಸಾಗರ ಗಂಭೀರ ಮನಸ್ಸಿನವರಿಗೆ ಮಾತ್ರ ಅದು ಸಾಧ್ಯ. ಆ ಮಹಾಮಾತೆ ಅಂತಹ ಧೀರಚಿತ್ತಳು, ಸ್ವಯಂ ಸಿದ್ಧಳಾಕೆ. ಇನ್ನು ಆ ಜಗನ್ಮಾತೆಯ ಮುಖವೆನ್ನುವ ಚಂದ್ರಬಿಂಬದಲ್ಲಿ ಹಣೆ ಎನ್ನುವುದು ಅಷ್ಟಮಿ ದಿನದ ಚಂದ್ರಕಲೆಯನ್ನು ನೆನಪಿಸುತ್ತಿದ್ದರೆ, ಹಣೆಯ ಮಧ್ಯದಲ್ಲಿರುವ ಕುಂಕುಮ ಕಸ್ತೂರಿ ಮೃಗನಾಭಿಯಿಂದ ಸ್ರವಿಸುವ ದ್ರವದಿಂದ ಮಾಡಿರುವಂತಹದ್ದು. ಅದು ಸುಗಂಧವೂ ಪವಿತ್ರವೂ ರೋಗ ನಿರೋಧಕವೂ ಮಾತ್ರವಲ್ಲದೆ ದೃಷ್ಟಿದೋಷವನ್ನು ನಿವಾರಿಸುವುದು. ಆ ಮುಖಚಂದ್ರಬಿಂಬದಲ್ಲಿ ಚಂದ್ರಬಿಂಬದಲ್ಲಿನ ಮಚ್ಚೆಯಂತೆ ಕುಂಕುಮ ರಾರಾಜಿಸುತ್ತಿರುತ್ತದೆ. ಮಚ್ಚೆಯಂತೆ, ಆದರೆ ಸೌಂದರ್ಯಕ್ಕೆ ಕುಂದಾಗದಂತೆ ಬೆಳ್ಳಗಿನ ಚಂದ್ರಮಂಡಲದಲ್ಲಿನ ಒಂದು ಮಚ್ಚೆಯನ್ನು ಸಂತೋಷದಿಂದ ವೀಕ್ಷಿಸಿದ ಹಾಗೆಯೇ ಆ ತಾಯಿಯ ಮುಖದಲ್ಲಿ ಹಣೆಯ ಮಧ್ಯೆ ಪುರಾಣಿ ಪುಣ್ಯಸತಿಯಾದ ಆ ಮಾತೆಯ ಕುಂಕುಮದ ಬೊಟ್ಟು ಶೋಭಾಯಮಾನವಾಗಿ ನೋಡುವವರಿಗೆ ಸಂತೋಷವನ್ನುಂಟು ಮಾಡುತ್ತದೆ. ಆ ಜಗಜ್ಜನನಿಯ ಹುಬ್ಬುಗಳು ಮನ್ಮಥನ ಮನೆಗೆ ಕಟ್ಟಿದ ಮಂಗಳ ತೋರಣಗಳಂತೆ ಭಾಸವಾಗುತ್ತದೆ. ತಿದ್ದಿದಂತಿರುವ ಹುಬ್ಬುಗಳು ಅತಿಶಯವಾದ ಸೌಂದರ್ಯಕ್ಕೆ ಚಿಹ್ನೆಗಳು. ಮತ್ತೆ ಮುಂದಿನ ಶ್ಲೋಕದಲ್ಲಿ ಭೇಟಿಯಾಗೋಣ.